ಹೇಳಿ. ಇಷ್ಟು ದಿವಸ ನಮ್ಗೆ ಅರ್ಥನೇ ಆಗ್ತಾ ಇರ್ಲಿಲ್ಲ, ಯಾಕಪ್ಪ ಕಫನ್ ಚೋರ್ ಅಂತಾರ, ಕಫನ್ ಹೆಣದ ಮ್ಯಾಗಿಂದ ಯಾರ ಅದು ಅರ್ಬಿ ಕದೀತಾರೇನೋ ಹಂಗ ಹಿಂಗ ಅನಿಸ್ತಾ ಇತ್ತು. ಬಹುಶಃ ಕಫನ್ ಚೋರ್ ಅನ್ನುವಂತ ವರ್ಡ್ ಅದು ವಿಶೇಷವಾಗಿ ಉರ್ದುವಿನಲ್ಲಿರುವಂತ ವರ್ಡ್, ಇದು ರಹೀಂ ಖಾನ್ರಿಗಾಗಿ ಹುಟ್ಟಿದಂತ ವರ್ಡ್ ಇದೆ ಅಂತ ನಮ್ಗೆ ಇವತ್ತು ಅನಿಸ್ತಾ ಇದೆ. ಕಫನ್ ಅನ್ನು ಕೂಡ ಕದಿಬಹುದು ಅನ್ನುವಂಥದ್ದನ್ನು ಇವತ್ತ ರಹೀಂ ಖಾನ್ ಅವರು ಪ್ರೂವ್ ಮಾಡಿದ್ದಾರೆ. ರಹೀಂ ಖಾನ್ರ ಒಬ್ಬ ಪುರಸಭೆ ಅಧ್ಯಕ್ಷರು ಕೂಡ ಇದನ್ನು ಪ್ರೂವ್ ಮಾಡಿದ್ದಾರೆ. ಅವ್ರ ಧೈರ್ಯ ನೋಡ್ರಿ, ಇವತ್ತು ಕಫನ್ ಅಂತೂ ಚೋರ್ ಮಾಡ್ಯಾರ, ಚೋರಿ ಊಪರ್ ಸೆ ಸೀನಾ ಜೋರಿ ಅಂತ. ನಮ್ಮ ಅಧ್ಯಕ್ಷರು ಚೋರಿ ಮಾಡಿದ್ದೀರಿ ಅಂತ ಹೇಳಿದ್ರೆ ಅದಕ್ಕೆ ಏನ್ ಹೇಳಿದ್ರು, ಇಲ್ಲ ನಾವು ಚೋರಿ ಮಾಡಿಲ್ಲ, ಒಯ್ದು ಬೇರೆ ಕಡೆ ಕದ್ದು ಮುಚ್ಚಿಕ್ಕಿದೇವು ಅಂತ ಹೇಳಿ. ಅವರೇ ಹೇಳ್ತಾರೆ ನಾವು ಕದ್ದು ಮುಚ್ಚಿಕ್ಕಿದೇವು ಅಂತ ಹೇಳಿ. ಆ ಮಷೀನ್ ತಂದಿರೋದು ಎರಡು ಸಾವಿರ ಇಪ್ಪತ್ತ್ ಮೂರರಲ್ಲಿ, ಬಿಲ್ ಆಗಿರೋದು ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗಿದೆ, ಅವ ಬಂದು ಅಲ್ಲೇ ಇನ್ಸ್ಪೆಕ್ಷನ್ ಮಾಡಿದ್ದಾನೆ. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡುವಂತ ಪುಣ್ಯಾತ್ಮ. ಆ ಇನ್ಸ್ಪೆಕ್ಷನ್ ಮಾಡಿದ್ದಲ್ಲಿ ಭೂಮರೆಡ್ಡಿ ಕಾಲೇಜ್ ಅದ್ರ ಅದ್ರಲ್ಲಿ ಬಂದ್ ಮಷೀನೇ ಬಂದಿಲ್ಲ. ಅವ್ರು ಹೇಳ್ತಾರೆ ಅಲ್ಲಿ ಜಾಗ ಸರಿ ಇದ್ದಿಲ್ಲ, ಅದಕ್ಕಿಂತ ತಂದು ಅಲ್ಲೇ ಇಕ್ಕಿದೇವು ಅಂತ ಹೇಳಿ. ನಿಮಗ್ ಕೇಳ್ತಾ ಇರೋರು ಯಾರೋ ಸಾರ್ವಜನಿಕರು ಕೇಳ್ತಾ ಇಲ್ಲ, ನಿಮಗ್ ಕೇಳ್ತಾ ಇರೋದು ನಿಮ್ಮ ಪುರಸಭೆ, ನಿಮ್ಮ ನಗರಸಭೆ ಸದಸ್ಯರು, ನಿಮ್ಮ ಸಹೋದ್ಯೋಗಿಗಳು. ನೀವು ಆ ಪುರಸ ನಗರಸಭೆ ಸಭೆಯಲ್ಲಿ ಅವ್ರಿಗೆ ತಿಳಿಸ್ಬೇಕಿತ್ತು, ಇಂಥ ಒಂದು ಮಷಿನ್ ನಮಗೆ ಬಹಳ ದಿವಸದಿಂದ ಬಂದದ, ಅದಕ್ಕಾಗಿ ನಾವು ಅಲ್ಲಿ ಒಯ್ದು ಮುಚ್ಚಿಕ್ಕಿದೇವು ಅಂತ ಹೇಳಿ. ಅವ್ರು ಯಾಕೆ ಕೇಳ್ತಾ ಇದ್ರು ಅದನ್ನ? ಕೇಳ್ತಾ ಇರ್ಲಿಲ್ಲ. ಆದ್ರೆ ಇಲ್ಲಿ ನೀವು ಚೋರಿ ಮಾಡಿರಿ, ಇವತ್ತು ಆ ಮಷೀನ್ ಅನ್ನು ಎಲ್ಲಿಂದೋ ತಂದು ಇವ್ರು ಆರೋಪ ಮಾಡಿದ ಮ್ಯಾಗ ಅಲ್ಲಿ ತಂದಿಕ್ಕಿದ್ದೀರಿ. ಹೋಗ್ಲಿ, ನಾವು ಮಷೀನ್ ಎಷ್ಟು ಕೆತ್ತಾರ ಅವರು? ನಲ್ವತ್ತೊಂಬತ್ತು ಲಕ್ಷ ರೂಪಾಯಿ ಬಿಲ್ ಎತ್ತಾರ ಆ ಮಷೀನ್ ಕಡೆಯಿಂದ. ಅಲ್ಲಿ ಮ್ಯಾಗ ಒಂದು ಬೋರ್ಡ್ ಬರ್ದಿತ್ತು, ಯಾವುದೋ ಒಂದು ಸಪ್ಲೈಯರ್ ಅದು. ಆ ಸಪ್ಲೈಯರ್ ಒಂದು ನಂಬರ್ನು ಕೊಡೋದು ಅದ್ರ ಕೆಳಗೆ ಅವರೇ ತೋರ್ಸ್ಯಾರದು, ಎಲ್ಲ ಮೀಡಿಯಾದವ್ರಿಗೆ ಹೋಗಿ ತೋರ್ಸ್ಯಾರ. ಆ ನಂಬರ್ ಫೋನ್ ಮಾಡಿ ಕೇಳಿದೆ ನಾವು, ಏನದು ಏಜೆನ್ಸಿ ಶೇಷಣ್ಣ ಅವರೇ, ಎಂ ಡಿ ಎಂಟರ್ಪ್ರೈಸಸ್ ಅಂತ ಹೇಳಿ. ಅಣ್ಣ ನಮಗೊಂದು ಬೀದರ್ದಾಗ ಒಂದು ಹೆಣ ಸುಡ ಮಷೀನ್ ಕೊಡ್ಸೋದಕ್ಕಿಂತ ಫೋಟೋದಾಗ ಇದೇ ಮಷೀನ್ ಬೇಕು, ಎಟ್ಟು ಕೊಡ್ತೀಯ ಅಂತ ಕೇಳಿದೆ ನೋಡಿ. ಸಾಬ್ ಈಗ ಒಂದೀಸ್ ಲಾಕ್ ಮೇ ಹಾಕೆ ಬಿಟ್ಟಾಕೆ ದೇತು ಒಂದು ನಾವ ಕೂಡಿಸ್ಕೊಡೋದಿಲ್ಲ, ನಾನೇ ಬಂದು ಕೂಡಿಸ್ಕೊಡ್ತಾ ಅಂದ್ರೆ ಒಂದೀಸ್ ಲಾಕ್ದಾಗ. ಇವ್ರು ಎತ್ತಿದ ಎಟ್ಟಕ ನಲ್ವತ್ತೊಂಬತ್ತು ಲಕ್ಷ. ಅದು ಹೋಗ್ಲಿ, ಈಗ ಮತ್ತೊಂದು ಮಾಡ್ಯಾರ, ಈಗ ನಾಲ್ಕು ಕರೋಡ್ ರೂಪಾಯಿ ಎಲ್ಲೇ ಹಾಕಿದೇವು ಅಂತ ಅವರೇ ಹೇಳ್ಯಾರ. ಟೆಂಡರ್ನು ಆಗ್ಯದ, ವರ್ಕ್ ಆರ್ಡರ್ನು ಆಗ್ಯದ, ಕೆಲಸ ಚಾಲು ಆಯ್ತು ಅಂದಾರ ಅವ್ರು. ಇಲ್ಲಾಂದ್ರೆ ಆರ್ಡರ್ ಕಾಪಿನೂ ಅದ ವರ್ಕ್ ಆರ್ಡರ್. ಅದ್ರದಾಗ ಮಷೀನ್ ಕೇಟಿ ಕೇಳಿದ್ರೆ ಎಪ್ಪತ್ನಾಲ್ಕು ಲಕ್ಷ ರೂಪಾಯಿ, ಎಪ್ಪತ್ತೊಂದು ಲಕ್ಷ ರೂಪಾಯಿ. ಪೈಲೆ ಕಿಕ್ಕಿದ್ದು ನಲವತ್ತೊಂಬತ್ತು, ಈಗ ಎಪ್ಪತ್ತೊಂದು ಆಯ್ತು. ಅವಾಗ ಕೊಡ್ತಾ ಇಲ್ಲ ತಾನೆ ಒಂದಿಸ್ ಲಾಕ್ದಾಗ. ಮತ್ತೆ ಆಲ್ರೆಡಿ ನಿಮ್ಮಲ್ಲಿ ಒಂದು ಮಷೀನ್ ಅಂತ ಹೇಳಿ ಒಯ್ದು ಎಲ್ಲರಿಗೂ ತೋರ್ಸ್ಲತ್ತೀರಿ. ಇನ್ನೊಂದು ಮಷೀನ್ ನೀವು ಸಾರ್ವಜನಿಕರ ಹಣ ಯಾಕೆ ಪೋಲ್ ಮಾಡ್ತಾ ಇದ್ದೀರಿ? ಅದ್ರ ಬಗ್ಗೆ ಕಂಪೌಂಡ್ ಕಟ್ಟೋದಿತ್ತು, ಇನ್ನು ಬೇರೆ ಯಾವುದೋ ಒಂದು ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕಿತ್ತು. ಎರಡೆರಡು ಮಷೀನ್ ಕೂಡ್ಸಟ್ ಹೆಣಾರ ಇದ್ದಿದ್ದು ಒಂದು ಮಷೀನ್ ಈಗ ಆಲ್ರೆಡಿ ಕೂಡ್ಸಿದ್ದು ಚಾಲು ಇಲ್ಲ, ಅದು ಕೂಡ ನೀವೇ ಒಪ್ಕೊಂಡಿರೋ, ಅದು ಬಿ ರಿಪೇರಿ ಮಾಡಿಸ್ತೇವೆ ಅಂತ ಹೇಳಿ. ಇದಿಷ್ಟೇ ಮಾಡಿಲ್ಲ. ಮೀಡಿಯಾದಾಗ ಒಬ್ಬ ಪುಣ್ಯಾತ್ಮ ಮುನ್ಸಿಪಾಲಿಟಿ ಕೌನ್ಸಿಲರ್ ಮಾತಾಡೋದು ನೋಡಿ ನಾನು, ಅವ್ನು ಹೇಳ್ತಾ ಇದ್ದನು, ಶಶಿ ಹೊಸಳ್ಳಿ ಜಿ ಬೋಲೆ एयरपोर्ट से सिदरी के तरफ डिवाइडर रोड हो गए, उसके ऊपर हम ऐसा पोल डाले, लेकिन शशि होसड़ी को ये मालूम नहीं, हम कामगारी चेंज करके उसको एयरपोर्ट से इधर बोमगंडेश्वर चौक के तरफ करे आके पोल गिन लो ಅಂತಂದು. ಇದೇನು ಮುನ್ಸಿಪಾಲಿಟಿ ಅಂದ್ರೆ ಅವ್ರ ಅಪ್ಪನ ಕಿರಾಣಿ ದುಕಾನ್ ತಿಳ್ಕೊಂಡಿದ್ದಂಗೆ ಕಾಣ್ತದೆ.
ನಾವು ತೊಗರಿ ಬೇಳೆ ತಗೊಂಡು ತೊಗರಿ ಬೇಳೆ ಬೇಕಾಗಿಲ್ಲ, ಚಣಗಿ ಬೇಳೆ ಕೊಡ್ರಿ ಅಂತ ಕೇಳಿದ್ರೆ ಕಿರಾಣಿ ದುಕಾನ ಕೊಡ್ತಾನ. ಚೇಂಜ್ ಆಫ್ ವರ್ಕ್ ಮಾಡ್ಬೇಕಾದ್ರೆ ಅದಕ್ಕೆ ಡಿ ಸಿ ಅಪ್ರೂವಲ್ ಕೊಡಬೇಕು. ಅದಕ್ಕೊಂದು ಸಿಸ್ಟಮ್ ಇದೆ. ನಿಮ್ಮ ಮುನ್ಸಿಪಾಲಿಟಿ ಮೆಂಬರ್ ಆಗಿ ನಿನ್ನೆ ಚೇಂಜ್ ಆಫ್ ವರ್ಕ್ ಮಾಡ್ಕೊಳ್ಳಿಕ್ಕಾಗಲ್ಲ. ಬಿಲ್ ಎದ್ರ ಮ್ಯಾಗ ಎತ್ತೀರಿ? ಬಿಲ್ ಎತ್ತೀರಿ ಏರ್ಪೋರ್ಟ್ ನಿಂದ ಕಮ್ಠಾಣ್ ಕಡೆ ಹೋಗೋ ರೋಡಿನ ಮೇಲೆ ಡಿವೈಡರ್ ಮಾಡಿ ಲೈಟ್ ಹಾಕಿದೇವು ಅಂತೇಳಿ. ಅದ್ರ ಮ್ಯಾಗ ಬಿಲ್ ಎತ್ತಿ ನಾವು ಕೆಲಸ ಈ ಕಡೆ ಮಾಡಿದೇವು, ಬಂದು ಪೋಲ್ ಎಣಿಸ್ಕೊ ಅಂತಂದ್ರೆ ನಾಳೆ ಇಲ್ಲಿ ಮಾಡಿಲ್ಲ, ಬೆಂಗಳೂರದಾಗ ಮಾಡಿದೇವು ಕೆಲಸ ಅಂತ ಹೇಳ್ತೀರಿ. ಇದೇನು ಪದ್ಧತಿನ? ನೀವು ಭ್ರಷ್ಟಾಚಾರನ ಮಾಡ್ಲತ್ತೀರಿ, ಚೋರಿಯಾರ ಮಾಡ್ಲತ್ತೀರಿ, ಮ್ಯಾಗಿನ ಸೀನಾ ಚೋರಿ ಮಾಡ್ಲತ್ತೀರಿ. ಶಶಿಧರ್ ಹೊಸಳ್ಳಿ ಅವ್ರು ಹೇಳಿದ್ರು ಇದು ಎರಡು ಲಕ್ಷ ರೂಪಾಯಿ ಒಂದು ಪೋಲ್ ಅಂತೇಳಿ. ಎರಡು ಲಕ್ಷ ಪೋಲ್ ಇದು ಕೂಡ್ಸೋದ್ರ ಭ್ರಷ್ಟಾಚಾರ. ಇದು ಕೂಡ್ಸಿ ಮೇಲೆ ಕೂಡ್ಸಿ ಇನ್ನೊಂದು ಕಬ್ಬಿಣ ಕಂಬ ಆಯ್ತು ಮೊದಲಿಂದು, ಅದು ಒಯ್ದು ಎಲ್ಲಿ ಮಾರ್ಯಾರ ಗೊತ್ತಿಲ್ಲ ಯಾರಿಗೆ ಬಿ. ನಿಮ್ಮಲ್ಲೆಲ್ಲರೂ ಸ್ಟಾಕ್ದಾಗ ಅವೇನ್ರಿ ಪುರಸಭೆ ನಗರಸಭೆ ಸದಸ್ಯರೇ? ಕಂಬಗಳು ಹಳಿ ತೆಗೆದು ಪ್ರಭು ಶೆಟ್ಟಿ ಹಣ ಅವನ ಎಲ್ಲ ಹೋಗಿ ಮಾರಕ್ಯಾರ ಅವಿ. ಅದು ಮಾರಕ್ಕೆ ರೊಕ್ಕ ಈ ಕಡೆ ಹೋಯ್ತು. ಹಿಂಗ ಪ್ರತಿಯೊಂದರದ ಭ್ರಷ್ಟಾಚಾರ. ಪೌರ ಕಾರ್ಮಿಕರಿಗೆ ಕುಡ್ಲಕ್ಕ ದುಡ್ಡಿಲ್ಲ. ಆ ಕಾರ್ಮಿಕರು ಪಾಪ ನಮ್ಮದೆಲ್ಲ ಸೇವೆ ಮಾಡೋರು, ನಮ್ಮ ದೇಶದ ಪ್ರಧಾನಮಂತ್ರಿ ಅವ್ರು ಕಾಲ್ ತೊಳೆದಿದ್ರು. ಇವತ್ತು ಅವರು ರಸ್ತೆಗೆ ಬರುವಂತ ಪರಿಸ್ಥಿತಿ ಈ ಒಂದು ಪುರಸಭೆ, ಈ ಒಂದು ನಗರಸಭೆ ಇವತ್ತು ಮಾಡಿದ್ದಿದೆ. ಏನಿದು ಭ್ರಷ್ಟಾಚಾರ ಇಲ್ಲೇ ನಡೆದೇನು? ಇಲ್ಲೇ ಅಲ್ಲ, ಭಾಲ್ಕಿದಾಗ ನಡೆದ. ನಮ್ಮ ಭಾಲ್ಕಿದ ಪುರ ಪ- ಪುರಸಭೆ ಸದಸ್ಯರು ಬಂದಾರ ಇಲ್ಲಿ. ಅವರು ಒಂದು ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟರು, ಅದು ಕೂಡ ತಗೊಂಡ್ ಬಂದಾರ. ಇಲ್ಲಿಗಲ್ ಪ್ಲಾಟ್ ಮಾಡೋದು, ಇಲ್ಲಿಗಲ್ ಪ್ಲಾಟ್ ಮಾಡಿ ಲೇಔಟ್ ಮಾಡೋದು, ಲೇಔಟ್ ಮಾಡಿ ಆ ಲೇಔಟ್ದಾಗ ಯಾರು ಇದಿಲ್ಲ, ಅವರಿಗೆಲ್ಲ ಪೇಪರ್ ಖಾತಾಗಳು ಕೊಟ್ಟಾಕ ಇಷ್ಟೆಲ್ಲ ತಗೊಂಡು ಅವರು ಮಾಹಿತಿ ಹಕ್ಕಿನಾಗ ತಕೊಂಡು ಲೋಕಾಯುಕ್ತಕ್ಕೆ ಈಗಾಗಲೇ ಅವರು ಕಂಪ್ಲೇಂಟ್ ಕೊಟ್ಟಾರ. ಅಲ್ಲಿನ ಪುರಸಭೆ ಅಧಿಕಾರಿಗಂತೂ ಯಾವುದು ಭಯಗಳಿಲ್ಲ. ಆ ಅಧಿಕಾರಿ ಅದೇ ಜಿಲ್ಲೆಯಲ್ಲಿ ಯಾವ ಅಧಿಕಾರಿಗಳು ಏನು ಭಯ ಇಲ್ಲ. ಏನ್ ಮಾಡಿದ್ರು ನಡೆದು ಹೋಗ್ತದೆ ಅನ್ನುವಂತ ಒಂದು ಜಿಲ್ಲಾಡಳಿತ ಆಗಿದೆ ಇವತ್ತು.